ಕರ್ನಾಟಕದಲ್ಲಿ ಸತ್ಯ ಜಾರಕಿಹೊಳಿ ದರ್ಬಾರ್, ಚಿಕ್ಕೋಡಿಯಲ್ಲಿ ಪ್ರಿಯಾಂಕ್ ಜಾರಕಿಹೊಳಿ ದರ್ಬಾರ್, ಬಟ್ GH ಕ್ಯಾಂಪಿನಲ್ಲಿ ಚಕ್ರವರ್ತಿ ದರ್ಬಾರ್. ಮುಂದಿಟ್ಟ ಹೆಜ್ಜೆನ ಹಿಂದೆ ಕೇಳುವನಲ್ಲ ಈ ಚಕ್ರವರ್ತಿ. ಇನ್ನುವರೆಗೆ ಕಣ್ಣಿಗೆ ಕಾಂಡ ಹಕ್ಕಿಯನ್ನೇ ಬಿಟ್ಟಿಲ್ಲ, ಬಿಡುವುದು ಇಲ್ಲ. ಲೇ ನನ್ನ ಮಗನ ವರ್ಧೆಗೌಡ, ಈ ಚಕ್ರವರ್ತಿ ವಿಷಯ ನಿನಗಿನ್ನೂ ತಿಳಿದಿಲ್ಲ. ನೀನು ಈ ಊರಿನ ಗೌಡನಾಗಿರಬಹುದು, ಆದರೆ ಇಂದಲ್ಲ ನಾಳೆಯಾದರೂ ನಿನ್ನ ಸರ್ವ ಸಂಪತ್ತಿಗೆ ನಾನೇ ಅಧಿಪತಿ. ಹೇಗಿದೆ ಈ ಚಕ್ರವರ್ತಿಯ ಚಮತ್ಕಾರ? ಲೇ ನನ್ನ ಮಗನೇ ವರ್ಜಗೌಡ, ಹರಿಯುವ ನೀರನ್ನು ತಡೆಯಬಹುದು, ನಡೆಯುವ ಮದುವನ್ನು ನಿಲ್ಲಿಸಬಹುದು, ಬಟ್ ಈ ಚಕ್ರವರ್ತಿಯ ಮಾಡುವ ಕುತಂತ್ರವನ್ನು ತಡೆಯಲು ಯಾವ ಕುನಿ ಕೈಯಿಂದಲೂ ಸಾಧ್ಯವಿಲ್ಲ. ಲೇ ವರ್ಜಗೌಡ, ಅರಮನೆಯ ಪಂಜರದಲ್ಲಿ ಅರಗಿಣಿಯಂತೆ ಇಟ್ಟು ಬೆಳೆಸಿರುವ ನಿನ್ನ ತಂಗಿ, ನಿನ್ನ ತಂಗಿನ ಮದುವೆ ಆಗುತ್ತೇನೆ ಅಂತ ನಾಟಕವಾಡಿ ನಿನ್ನನ್ನು ನಿನ್ನ ತಂಗಿ ಕೈಯಿಂದಲೇ ಕೊಲೆ ಮಾಡಿಸಿ ನಿನ್ನ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿಸಿಕೊಂಡು ನಿನ್ನ ತಂಗಿಯನ್ನು ಮೈಸುಖವನ್ನು ಅನುಭವಿಸಿ ಅವಳನ್ನು ನನ್ನ ಸೂಳೆನಾಗಿ ಮಾಡದಿದ್ದರೆ ನನ್ನ ಹೆಸರು ಎಂ ಚಕ್ರವರ್ತಿನ.
ಯಾರು ತಾವು? ಸ್ವಲ್ಪ ದಾರಿ ಬಿಡುತ್ತೀರಾ?
ಓಹೋ Shilpa, come on Shilpa, come on my dear friend ಶಿಲ್ಪನಾ? ನಾನು ಯಾರಂತೆ ಗೊತ್ತಿಲ್ಲವೇನು?
ಯಾರು ನೀವು? ನನ್ನ ಹೆಸರು ಹಿಡಿದು ಕೂಗಿ ಕರೆಯುತ್ತೀರಲ್ಲ. ನೋಡಿ, ನನ್ನ ಹೆಸರು ನಿಮ್ಗೆ ಹೇಗೆ ಗೊತ್ತಾಯ್ತು?
ನಾನು ಯಾರು ಎಂಬುದು ಈ ಊರಿನಲ್ಲಿ ಯಾರನ್ನು ಬೇಕಾದ್ರೆ ಕೇಳಿದ್ರೆ ಹೇಳುತ್ತಾರೆ, ಆದ್ರೆ ನಿನಗೆ ಗೊತ್ತಿಲ್ಲವೇ? ನನಗೆ ನಿನ್ನ ಹೆಸರು ಅಷ್ಟೇ ಅಲ್ಲ ಸ್ವಲ್ಪ, ಇಡೀ ನಿನ್ನ ಚರಿತ್ರವೂ ಗೊತ್ತು.
ನೋಡಿ, ನೀವ್ ಯಾರು ಅನ್ನುವುದೇ ನನಗೆ ಗೊತ್ತಿಲ್ಲ. ನೀವೇಕೆ ಇಲ್ಲಿ ನಿಂತಿದ್ದೀರಾ?
ನಿನ್ನ ದಾರಿಯಿಂದ ಕೈ ತಿರುವನೆ ಚಿನ್ನ.
ಯಾಕೆ ಯಾಕೆ ನನಗೋಸ್ಕರ ನನ್ನ ದಾರಿಯನ್ನು ಕಾಯ್ತಾ ಇದ್ದೀರಾ ನೀವು?
ನಿನ್ನಂತ ಹೆಣ್ಣಿನ ದಾರಿ ಏಕೆ ಕೈತಾರ ಗೊತ್ತಿಲ್ಲವೇ?
ಸರಿ.
ನಿನ್ನಂತ ಯೌವನ ತುಂಬಿದ ಹೆಣ್ಣು ಈ ಕಡೆ ಬರುವುದನ್ನು ನೋಡಿ ಸುಮ್ಮನೆ ನಿಲ್ಲಕ್ಕೆ ಆಗುತ್ತೇನು ಚಿನ್ನ?
ಹಾಗಾದ್ರೆ ನಿನ್ನ ಮಾತಿನ ಅರ್ಥ?
Simple, very simple Shilpa, very simple. ಇಂದು ನೀನು ನನ್ನವಳಾಗಿ ನಿನ್ನ ಮೈ ಸುಖವನ್ನು ನೀಡಬೇಕು. ನಾನು ನಿನ್ನ ಪ್ರೀತಿಸುತ್ತಿದ್ದೀನಿ. I love you Shilpa.
I love you.
Oh, hate you, rascal! I hate you! ಪರಿಚಯವಿಲ್ಲದ ಹೆಣ್ಣು ಮಕ್ಕಳನ್ನು ದಾರಿಯಲ್ಲಿ ನಿಲ್ಲಿಸಿ ಪ್ರೀತಿಸುತ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ, ನಾಚಿಕೆ ಆಗ್ಬೇಕು ಈ ನಿನ್ನ ಜನ್ಮಕ್ಕೆ.
ನಾಚಿಕೆ? ಏ ಶಿಲ್ಪ, ಇಂದು ನೀನು ನನ್ನವಳಾಗಿ ನಾಚಿಕೆ ನನಗೆ? ನಾಚಿಕೆ ಎಂಬ ಮೂರಕ್ಷರ ನಮ್ಮ ಅಜ್ಜ ತಾತನ ಕಾಲದಲ್ಲಿ ಹಳಕಿ ಹೋಗಿದೆ. ನಾಚಿಕೆ ಎಂಬ ಶಬ್ದ ಏಕೆ ಪ್ರೀತಿಸ್ತೀನಂದ್ರೆ ಹೇಳೋ ನಾಚಿಕೆ ಏಕೆ?
ನೋಡಿ, ದಾರಿಯಲ್ಲಿ ನಿಂತುಕೊಂಡು ನನಗೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಬರುವುದಿಲ್ಲ. ನಾನು ಕಾಲೇಜ್ಗೆ ಹೋಗ್ಬೇಕು. ದಯವಿಟ್ಟು ದಾರಿ ಬಿಡಿ, ತುಂಬಾ ಟೈಮ್ ಆಗಿದೆ ನನಗೆ.
ಕಾಲೇಜ್? ಏ ಶಿಲ್ಪ, ಕಾಲೇಜ್ ಕಲಿತೀನಿ ಅಂತ ಮನೆಯಲ್ಲಿ ನೆಪವನ್ನು ಮಾಡಿ ತನ್ನ ಮಿಂಡನ ಜೊತೆ ಮೀಟಿಂಗ್ ಮಾಡೋ ಸೂಳೆರೆಷ್ಟಿಲ್ಲ ಈ ನಿನ್ನ ಹಾಳ ಕಾಲೇಜಿನಲ್ಲಿ. ಏ ಶಿಲ್ಪ, ನಾನು ಹೇಳುತ್ತಿರುವುದು ನಿನಗೆ ಕಾಲೇಜಿಗೆ ಹೋಗೋದಕ್ಕೆ ಒತ್ತಾಗಿದೆ ಎಂದು ಚೀರಬೇಡ. ಲೇ ಹೆಣ್ಣೆ, ನಿಮ್ಮಂತವರು ನೇರವಾಗಿ ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಕಲಿತಿದ್ದರು ಈ ಕಲಿಯುಗದ ಸ್ಥಿತಿ ಹೀಗಿರುತ್ತಿರಲಿಲ್ಲ.
ಏ ಮೂರ್ಖ, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡವಾ ನೀನು? ಏಕೆ, ಹೆಣ್ಣು ಮಕ್ಕಳು ಕಾಲೇಜ್ಗೆ ಹೋಗುದಿಲ್ವೇನೋ? ದಾರಿಯಲ್ಲಿ ನಿನ್ನಂತ ಬೀದಿ ನಾಯಿಗಳು ನಿಂತುಕೊಂಡು ಕಾಲೇಜ್ಗೆ ಹೋಗುವುದನ್ನು ಬಿಟ್ಟು ಬೀದಿ ಬೀದಿಯಲ್ಲಿ ಹೆಣ್ಣು ಮಕ್ಕಳ ಹಿಂದೆ ಸುತ್ತಿ ಇರುವಿರಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ಏ ಶಿಲ್ಪ, ನನಗೆ ನಾಚಿಕೆ? ಲೇ ಶಿಲ್ಪ, ಮರ್ಯಾದೆಯಿಂದ ಮಾತನಾಡಲೇ ಹುಚ್ಚು ಹೆಣ್ಣೆ. ಮೊದಲು ನಾನು ಯಾರಂತ ತಿಳಿದುಕೋ. ಸುಮ್ಮನೆ ಸಮಯ ಹಾಳು ಮಾಡದೆ ನೀ ನನ್ನದನ್ನು ತಪ್ಪಿಕೋ. ಇಲ್ಲವಾದ್ರೆ ನಾನೇ ನಿನ್ನ ಬಲಾತ್ಕಾರ ಮಾಡಬೇಕಂತ ಬಲಹತ್ತರ.
ಏ, ಈ ನಿನ್ನ ಬಲಾತ್ಕಾರದ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಹೆದರಿ ನನ್ನ ಶೀಲವನ್ನು ಹಾನಿ ಮಾಡಿಕೊಳ್ಳುವ ಹೇಡಿ ಹೆಣ್ಣು ಕೂಡ ನಾನಲ್ಲ. ಈ ನಿನ್ನ ಅತ್ಯಾಚಾರದ ಮಾತಿಗೆ ಹೆದರುವ ಹೆಣ್ಣು ಕೂಡ ನಾನಲ್ಲ.
ಏಯ್! ನನಗೆ ಲೇ ಅನ್ನುವ ಲೇಚಿನಲ್ಲಿ ಹೆಣ್ಣೆ, ನಿನ್ನನ್ನು ಸುಮ್ಮನೆ ಬಿಡಲಾರೆ, ಬಾರಲೇ ಬಾ.
ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಬಂದ ದಾರಿಗೆ ಸುಂಕವಿಲ್ಲದೆ ಹೊರಟು ಹೋಗು ಇಲ್ಲಿಂದ. ಅಲ್ಲಿ ನೋಡು, ಅಲ್ಲಿ ನೋಡು, ಕತ್ತೆರೆದು ನನ್ನ ಅಣ್ಣ ಬರ್ತಾ ಇದ್ದಾನೆ.
ಲೇ ಶಿಲ್ಪ, ನಿಮ್ಮ ಅಣ್ಣ ಬಂದರೇನು, ನಿಮ್ಮ ಅಪ್ಪ ನನಗೆ ಬೇಕಾದ ವಸ್ತು ಸಿಗವರೆಗೆ ಬಿಡೋದಿಲ್ಲ ಈ ಚಕ್ರವರ್ತಿ.
ನೋಡು, ನನ್ನನ್ನ ಯಾರು ಅಂತ ನಿನಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲ. ನನ್ನನ್ನ ಈ ಊರಿನ ಅಗರ್ಭ ಶ್ರೀಮಂತ ನಾಡ ಗೌಡ ನನ್ನಣ್ಣ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗೋ ನೀನು.
ಏ ಶಿಲ್ಪ, ಇವತ್ತು ಸಮಯ ಕೂಡಿ ಬರಲಿಲ್ಲ. ಒಂದಲ್ಲ ಒಂದು ದಿನ ನಿನ್ನ ಶೀಲವನ್ನು ಹರಣ ಮಾಡದಿದ್ದರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ.
ಹೋಗೋ ಚಂಡಲ, ಹೋಗು. ನಿನ್ನಂತ ಪುಂಡ ಪೋಕಿಗಳಿಗೆ ಹೆದರುವ ಬಗ್ಗುವ ಹೆಣ್ಣಲ್ಲ ನಾನು.
ಶಿಲ್ಪ, ಯಾಕಮ್ಮ ನಡು ರಸ್ತೆಯಲ್ಲಿ ಒಬ್ಬಳೇ ನಿಂತಿರುವಿ?
ಇಲ್ಲಣ್ಣ, ನನ್ನ ಫ್ರೆಂಡ್ ಬರುತ್ತೀನಿ ಅಂತ ಹೇಳಿದ್ದಳು. ಅದಕ್ಕೋಸ್ಕರ ಅವಳ ಜೊತೆ ಇವತ್ತೊಂದು ದಿನ ಹೋದ್ರೆ ಐತೆ ಅಂತ ಕಾರ್ ಚಾವಿಯನ್ನೇ ಬಿಟ್ಟು ಬಂದಿದ್ದೀನಿ ನಾನು. ಆದ್ರೆ ಅವಳು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲಣ್ಣ.
ಏಕಮ್ಮ, ಮನದಲ್ಲಿ ಏನೋ ಯೋಚನೆ ಮಾಡ್ತಾ ಇರುವೆಯಲ್ಲ?
ಅಣ್ಣ, ಇಷ್ಟೊತ್ತಾದ್ರೂ ನನ್ನ ಫ್ರೆಂಡ್ ಬರ್ಲೇ ಇಲ್ವಲ್ಲ, ಅದಕ್ಕೋಸ್ಕರ ನಾನು ಚಿಂತೆ ಮಾಡುತ್ತಿರುವೆ ಅಣ್ಣ.
ನಡೆ ಶಿಲ್ಪ, ನಾನೇ ನಿನ್ನನ್ನು ಕಾಲೇಜಿಗೆ ಬಿಟ್ಟು ಬರುತ್ತೇನೆ.
ಅಣ್ಣ, ನನ್ನ ಫ್ರೆಂಡ್?
ಅವಳು ಇವತ್ತು ಬರುವಾಗಿಲ್ಲ. ಶಿಲ್ಪ, ಕಾಲೇಜಿಗೆ ಹೋಗಿ ಆದಷ್ಟು ಬೇಗನೆ ಬಾ. ಅಲ್ಲಿ ಇಲ್ಲಿ ಫ್ರೆಂಡ್ಸು ಅವರು ಇವರು ಅಂತ ಸುತ್ತಾಡಬೇಡ. ಇವತ್ತು ನಿನ್ಗೋಸ್ಕರ ಐಟಮ್ ಐಟಮ್ ಫುಲ್ ನಾನ್ ವೆಜ್ ಮಾಡಿಸ್ಬಿಟ್ಟಿದ್ದೀನಿ. ಹುಲಿಯಾಪುರ ಬಾಷಪ್ಪನ ಅಂಗಡಿಯಾಗ ಮಟನ್ ಬಿರಿಯಾನಿ ಹೇಳಿದ್ದೀನಿ.
ಅಣ್ಣ, ಕಾರ್ತಿಕ್ ಮಾಸ.
ಹುಲಿಯಾಪುರ ಈತ ಕೊಡ್ಲಿ ಸಾಬನ ಡಬದಾಗ ಚಿಕನ್ ಬಿರಿಯಾನಿ ಹೇಳಿದ್ದೀನಿ. ಆದಷ್ಟು ಜಲ್ದಿ ಬಾರಮ್ಮ, ಇಬ್ರು ಕುಳಿತು ಊಟ ಮಾಡೋಣ.
ಅಣ್ಣ, ನನಗೋಸ್ಕರ ಇಷ್ಟೆಲ್ಲ ಐಟಮ್ಸ್ ಮಾಡಿದ್ದೀಯಾ, ಆದ್ರೆ ಕಾರ್ತಿಕ್ ಮಾಸ ಅಲ್ಲ, ನಾನು ಯಾವ್ದು ಅದನ್ನು ಮುಟ್ಟಲ್ಲ.
ಹೌದಾ? ಹಾಗಾದ್ರೆ ಬೇರೆನೇ ಹೇಳ್ತೀನಿ ಬಿಡು. ಆಯ್ತು, ಬಾರಮ್ಮ, ಹೋಗೋಣ.
ನಡೆಯ, ಹೋಗೋಣ.